ಎಲ್ಲರಿಗೂ ನಮಸ್ಕಾರ. Welcome back to my YouTube channel Kannada World T V ಚಾನಲ್ಗೆ. ಇವತ್ತಿನ ಸುದ್ದಿ ಬಂದು ರಾಜಕೀಯಕ್ಕೆ, ಅಂದರೆ ಸ್ಯಾಂಡಲ್ವುಡ್ನಿಂದ ರಾಜಕೀಯಕ್ಕೆ ಧುಮುಕಿರುವಂಥ ಹತ್ತು ಜನರ ವಿ ಹೆಸರು ಮತ್ತು ಅವರ ಶಿಕ್ಷಣ ಏನು ಮತ್ತು ವಯಸ್ಸೆಷ್ಟು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಹಂಗೆ ವಿಡಿಯೋ ನೋಡಿ ಸುಮ್ಮನೆ ಹೋಗಬೇಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಮುಂದುವರಿಸ್ತೀನಿ. ಆದರೆ ಸ್ಯಾಂಡಲ್ವುಡ್ನಲ್ಲಿ ಹಲವಾರು ಮೆಂಬರ್ ಈಗ ರಾಜಕೀಯಕ್ಕೆ ಬರ್ತಾ ಇದ್ದಾರೆ. ಅದರಲ್ಲಿ ಒಬ್ಬರಾದ ಉಮಾಶ್ರೀ ಅವರು ಕೂಡ, ಅವರು ಖ್ಯಾತ ನಟಿ ಉಮಾಶ್ರೀ ಅವರು, ಅವರಿಗೆ ಈಗ ಅರವತ್ತೇಳು ವಯಸ್ಸು ಮತ್ತು ಕನ್ನಡ ವಿಧಾನಸಭೆ ಪರಿಷತ್ತಿನ ಉಮಾಶ್ರೀ ಅವರು ಇವಾಗ ಪೊಲಿಟಿಷಿಯನ್ ಆಗಿ ಇದ್ದರು ಅವರು. ಇವರ ಎಜುಕೇಷನ್ ಬಂದು ಪೊಲಿಟಿಷಿಯನ್ ಇವರು, ಸಾರಿ ಎಜುಕೇಷನ್ ಬಂದು ಪದವಿ ಮಾಡಿದ್ದಾರೆ ಇವರು. ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯಲ್ಲಿ ಸಚಿವರಾಗಿದ್ದರು ಉಮಾಶ್ರೀ ಅವರು. ಈಗ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಉಮಾಶ್ರೀ ಅವರು ನಟನೆ ಮಾಡ್ತಾ ಇದ್ದಾರೆ. ಇವರು ಇದು ಇವರ ಎಜುಕೇಷನ್ ಮತ್ತು ವಯಸ್ಸು. ಇನ್ನು ನಿಖಿಲ್ ಸ್ವಾಮಿಯವರು, ನಿಖಿಲ್ ಕುಮಾರಸ್ವಾಮಿ ಅವರು ಜನತಾದಳ ಪಾರ್ಟಿಯವರು ಅವರು. ಇವರಿಗೆ ಮೂವತ್ತಾರು ವರ್ಷ ಮತ್ತು ಇವರ ಪದವಿ ಮಾಡಿದ್ದಾರೆ. ಮತ್ತು ಇವರು ಆ್ಯಕ್ಟರ್ ಕಮ್ ಪೊಲಿಟಿಷಿಯನು ಕೂಡ ಹೌದು. ಇಲ್ಲಿ ಪೊಲಿಟಿಷಿಯನ್ಸ್ ಆಗಿರುವಂಥವ್ರು. ಮತ್ತು ಇನ್ನು ಶ್ರುತಿ ಅವರು, ಇವರಿಗೆ ನಲವತ್ತೇಳು ವರ್ಷ. ಇವರು ಕೂಡ ಕನ್ನಡ ಮಹಿಳಾ ಅಭಿವೃದ್ಧಿ ನಿಗಮ ಅಧ್ಯಕ್ಷರಾಗಿದ್ದರು ಮತ್ತು ಇವರು ಪದವಿ ಕೂಡ ಇವರು ಮುಗಿಸಿದ್ದಾರೆ. ಇವರು ಇವಾಗ ಮಜಾ ಭಾರತದಲ್ಲಿ, ಸಾರಿ ಗಿಚ್ಚೆಗಿಲಿಯಲ್ಲಿ ಕಲರ್ಸ್ ಕನ್ನಡ ರಿಯಾಲಿಟಿ ಶೋನಲ್ಲಿ ಇದ್ದಾರೆ ಇವರು. ಇನ್ನು ಮಾಳ್ವಿಕಾ ಅವಿನಾಶ್ ಅವ್ರಿಗೆ ಎಷ್ಟು ವರ್ಷ ಅಂದರೆ ನಲವತ್ತೆಂಟು ವರ್ಷ ಇವರು. ಇವರು ಕೂಡ ಬಿ ಜೆ ಪಿ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದರು. ಮತ್ತು ಮಾಳ್ವಿಕಾ ಅವಿನಾಶ್ ಇರೋದು ಬೆಂಗಳೂರಿನಲ್ಲಿ. ಇವರು ಎಸ್ ಎಸ್ ಬಿ ಅಂದರೆ ಎಲ್ ಎಲ್ ಬಿ ಮಾಡಿದ್ದಾರೆ, ಪದವೀಧರರು. ಮತ್ತು ಪ್ರಕಾಶ್ ರೈ ಅವರು ಕೂಡ, ಇವರ ಪ್ರಕಾಶ್ ರೈಗೆ ಐವತ್ತೊಂಬತ್ತು ವರ್ಷ. ಇವರು ಕೂಡ ಭಾರತ ರಾಷ್ಟ್ರೀಯ ಸಮಿತಿ ಗುರುತಿಸಿಕೊಂಡಿದ್ದಾರೆ. ಇವರ ವಯಸ್ಸು ಐವತ್ತೊಂಬತ್ತು ವರ್ಷ ಇವರಿಗೆ. ಮತ್ತು ಕಾಲೇಜು ಪದವಿ ಮಾಡಿದ್ದಾರೆ. ಇನ್ನು ಬಿ ಸಿ ಪಾಟೀಲ್ ಅವರು ಕೂಡ, ಇವರು ಕಾಂಗ್ರೆಸ್ಸಲ್ಲಿದ್ದು ಬಿ ಎ ಮಾಡಿದ್ದಾರೆ ಇವರು. ಅರವತ್ತೇಳು ವರ್ಷ ಇವರಿಗೆ, ಬಿ ಸಿ ಪಾಟೀಲ್ ಅವರಿಗೆ. ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಕೂಡ ಇದ್ದು. ಉಪೇಂದ್ರ ಅವರಿಗೆ ಐವತ್ತೈದು ವರ್ಷ. ರಾಜಕೀಯ ಎಂಬ ರಾಜಕೀಯ ಪಕ್ಷ ಕಟ್ಟಿದ್ರು ಇವರು ಉಪೇಂದ್ರ ಅವರು. ಮತ್ತು ಇವರು ಬಿ ಕಾಮ್ ಪದವಿ ಮಾಡಿದ್ದಾರೆ. ಇವರ ಅಂದರೆ ಇವರ ರಾಜಕೀಯ ಪೊಲಿಟಿಷಿಯನ್ ಇನ್ನೂ ತುಂಬ ಚೆನ್ನಾಗಿ ಬೆಳೀಲಿ ಅಂತ ನಾವು ಕೇಳ್ಕೊತೀವಿ. ಇನ್ನು ಇನ್ನು ಮುಂದೆ ಅವರು ಮುಖ್ಯಮಂತ್ರಿ ಚಂದ್ರ ಅವರು, ಇವರಿಗೆ ಎಪ್ಪತ್ತು ವರ್ಷ. ಇವರು ಕೂಡ ಎಮ್ ಎಸ್ ಸಿ ಮಾಡಿದ್ದಾರೆ, ಪದವೀಧರರಾಗಿದ್ದಾರೆ. ಮತ್ತು ಆಮ್ ಆದ್ಮಿ ಪಕ್ಷದಲ್ಲಿ ಕೂಡ ಇವರು ಗುರುತಿಸ್ಕೊಂಡಿರುವಂಥದ್ದು.
ಇನ್ನು ಬಂದು ನೆಕ್ಸ್ಟ್ ಒನ್ ಬಂದು ತಾರಾ ಅವರು, ಸಾರಿ ತಾರಾ ಅವರು ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರಾಗಿದ್ದು ಮತ್ತು ನಟ ತಾರಾ ಅವರು ಇವಾಗ ಐವತ್ತೊಂದು ವರ್ಷ ಅವರಿಗೆ. ತಾರಾ ಅವರು ಟೀಚರ್ ಆಗಬೇಕು ಅಂದ್ಕೊಂಡಿದ್ರು, ಆದರೆ ಇವರು ನಟಿಯಾಗಿದ್ದರು. ಇನ್ನು ಇತ್ತೀಚೆಗಷ್ಟೇ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿರೋದು ಅಂದರೆ ಅದು ರಾಜ್ ಜಗ್ಗೇಶ್ ಅವರು. ಇವರಿಗೆ ಅರವತ್ತೊಂದು ವರ್ಷ ಮತ್ತು ರಾಜ್ಯಸಭಾ ಸದಸ್ಯರು ಜಗ್ಗೇಶ್ ಅವರು ಪದವಿ ಇವರು ಮುಗಿಸಿದ್ದಾರೆ ಎನ್ನಲು ಇಲ್ಲಿ ಸಂಶಯವಿದೆ. ಇಷ್ಟು ಜನ ಹತ್ತು ಆ್ಯಕ್ಟರ್ಸ್ ಕಮ್ ಪೊಲಿಟೀಷಿಯನ್ಸ್ ಆಗಿರುವಂಥವ್ರು. ಇಂಥವ್ರು ಇವ್ರ ಹತ್ರ ದುಡ್ಡಿರುತ್ತೆ, ಕೆಲವ್ರಿಗೆ ಎಲ್ಪ್ ಮಾಡಬೇಕು, ಇವರೇ ದುಡ್ಡು ಸಂಪಾದನೆ ಮಾಡ್ಕೊಬಾರ್ದು. ಎಲ್ಲ ಪೊಲಿಟಿಷಿಯನ್ಗೆ ಹೇಳ್ತಾ ಇರೋದು, ಇವ್ರು ಇವರೇ ಸಂಪಾದನೆ ಮಾಡ್ಕೊತಾರೆ, ಸ್ವಲ್ಪ ಬಡವ ಮಕ್ಕಳಿಗೂ ಬಡ ಜನಕ್ಕೂ ಎಲ್ಪ್ ಮಾಡಬೇಕು ಅಂತ ಹೇಳ್ತಾ ಇಷ್ಟು ಜನ ಇವರು ಪೊಲಿಟಿಷಿಯನ್ಸು, ಆ್ಯಕ್ಟರ್ಸ್ ಕಮ್ ಪೊಲಿಟಿಷಿಯನ್ ಆಗಿರೋರಂಥವ್ರು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಖಂಡಿತವಾಗ್ಲೂ ಮರೀಡಿ. ಮತ್ತು ವೀಡಿಯೋ ನೋಡಿ ಸುಮ್ಮನೆ ಹೋಗಬೇಡ ಕಣ್ರಿ, ಪ್ರ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ಅಂತ ಹೇಳ್ತಾ have A good day.